ಹರೇ ಶ್ರೀನಿವಾಸ. ಎಲ್ಲ ಅಧ್ಯಾತ್ಮ ಬಂಧುಗಳಿಗೆ ನನ್ನ ನಮಸ್ಕಾರ. ಶ್ರೀ ಗಣೇಶಾಯ ನಮಃ. ನೂತನ ಶ್ರೀ ಕ್ರೋಧಿನಾಮ ಸಂವತ್ಸರಕ್ಕೆ ನಾವು ಕಾಲಿಡ್ತಾ ಇದ್ದೇವೆ. ನಾಳೆ ಹೊಸ ವರ್ಷ. ಮೇಲ್ನೋಟಕ್ಕೆ ನಾವು ನೂತನ ವರ್ಷ ಬಂದಿದೆ, ಹೊಸ ಸಂಭ್ರಮದಿಂದ ಈ ವರ್ಷಾಚರಣೆಯನ್ನು ಮಾಡೋಣ ಅಂತ ಹೇಳಿ ನಾವು ಸಡಗರವನ್ನು ಹೊಸ ಬಟ್ಟೆ ಹಾಕ್ಕೊಳ್ಳೋದ್ರ ಮೂಲಕ, ಸಿಹಿ ತಿಂಡಿ ಊಟ ಮಾಡುವುದರ ಮೂಲಕ ನೋಡ್ಕೊಳ್ತೀವಿ. ಆದರೆ ಭಗವಂತ ಎಷ್ಟು ಕರುಣಾಮಯಿ, ಅವನ ಕಾರುಣ್ಯವನ್ನು ನಾವು ನೋಡೋದಿಲ್ಲ. ಇಡೀ ವರ್ಷ ಮಾಡಿದ ಕರ್ಮಗಳ ವೈಕಲ್ಯ ಪರಿಹಾರಕ್ಕಾಗಿ ಭಗವಂತ ನಮಗೆ ನಾಳೆಯಿಂದಾನೇ, ಪ್ರತಿಪದೆಯಿಂದನೇ ಒಂದು ದಾರಿಯನ್ನು ಕೊಟ್ಟಿದ್ದಾನೆ. ಇದು ಅನುಗ್ರಹಪೂರ್ವಕ ದಾರಿ. ಅಂದರೆ ಈ ವರ್ಷದಲ್ಲಿ ಹಿಂದಿನ ವರ್ಷ ಕಳೆದಿದೆ, ನಮಗೆ ಒಂದು ವರ್ಷ ಆಯುಸ್ಸು ಕಡಿಮೆ ಆಗಿದೆ. ಈ ಹಿಂದಿನ ವರ್ಷದಲ್ಲಿ ನಾವು ಏನೇನು ಪಾಪಕರ್ಮಗಳನ್ನು ಮಾಡಿರ್ತೀವಿ ಅದನ್ನು ನಾವು ತೊಳ್ಕೊಬೇಕಾಗತ್ತೆ. ಅದಕ್ಕೋಸ್ಕರ ಪ್ರತಿಪದೇ ದಿನವೇ ಭಗವಂತ ಹೇಳ್ತಾನೆ, ವಿಷ್ಣುವಿಗೆ ದಮನ ಅರ್ಪಣೆ, ದಮನಕ ಅರ್ಪಣೆ ಅಂದರೆ ದವನ ಪತ್ರೆ ಅಂತ ಹೇಳಿ ಕರೀತಾರೆ. ಈ ದವನ ಪತ್ರೆ ಕಾಮನ ಭಸ್ಮದಿಂದ ಹುಟ್ಟಿರ್ತಕ್ಕಂಥದ್ದು. ಇದು ಒಂದು ಲತಾ ವಿಶೇಷ. ಇದನ್ನು ಒಂದು ಲತೆ ಅಂತ ಹೇಳಿ ಕರಿತೀವಿ. ಕಾಮದಹನ ಸಮಯದಲ್ಲಿ ರುದ್ರದೇವರ ಮೂರನೇ ಕಣ್ಣಿನಿಂದ ಕಾಮದೇವರು ಭಸ್ಮವಾದಾಗ ರತಿದೇವಿ ಅದನ್ನು ನೋಡಿ ದುಃಖಿಸ್ತಿರ್ತಾಳೆ, ವಿಧ ವಿಧವಾಗಿ ಪರಿತಪಿಸ್ತಿರ್ತಾಳೆ. ನನಗೆ ನನ್ನ ಗಂಡ ಬೇಕು, ನನ್ನ ಪತಿ ನನಗೆ ಬೇಕು ಅಂತ ಹೇಳಿ ಅವಳು ಕಣ್ಣೀರು ಹಾಕ್ತಿರ್ತಕ್ಕಂಥ ಜಾಗದಲ್ಲಿ ಆ ಕಾಮನ ಭಸ್ಮ ಏನಿರುತ್ತೆ, ಸುಟ್ಟಿರ್ತಕ್ಕಂಥ ಭಸ್ಮ, ಆ ಭಸ್ಮದಲ್ಲಿ ಒಂದು ಗಿಡ ಚಿಗುರುತ್ತೆ. ಅದೇ ದಮನಕ ಅಂತ ಹೇಳಿ ಕರೀತಾರೆ. ಆಡು ಭಾಷೆಯಲ್ಲಿ ದವನ ಅಂತ ಆಗಿದೆ. ಆ ದವನ ಚಿಗುರ್ತಕ್ಕಂಥ ದವನಕ್ಕೆ ರತಿಯ ಕಣ್ಣೀರಿನಿಂದ ಅದು ದೊಡ್ಡದಾಗ್ತಾ ಬರುತ್ತೆ. ಅದಕ್ಕೋಸ್ಕರ ಆ ದವನಕ್ಕೆ ವಿಶೇಷವಾದಂತಹ ಮಹತ್ವವನ್ನು ರುದ್ರದೇವರು ಕೊಡ್ತಾರೆ. ರುದ್ರದೇವರು ಬಂದು ಹೇಳ್ತಾರೆ, ನೀನು ಅಳಬೇಡ, ನೀನು ಹೋಗಿ ತಪಸ್ಸನ್ನು ಮಾಡು, ಮುಂದೆ ದ್ವಾಪರದಲ್ಲಿ ಇದೇ ಮನ್ಮಥ ಕೃಷ್ಣನ ಮಗನಾಗಿ ಜನಿಸ್ತಾನೆ, ಆಗ ನೀನು ರತಿದೇವಿಯಾಗಿ ಅವತಾರ ಮಾಡಿ ಅವನನ್ನು ಮದುವೆ ಆಗ್ತೀಯಂತೆ, ಈಗ ತಪಸ್ಸನ್ನು ಮಾಡು ಅಂತ ಹೇಳಿ ರುದ್ರದೇವರು ಕಳಿಸ್ತಾರೆ. ಆಗ ರುದ್ರದೇವರು ಹೇಳ್ತಾರೆ, ಯಾರು ಈ ಚೈತ್ರ ಮಾಸದಲ್ಲಿ ದವನವನ್ನು ಪೂಜೆ ಮಾಡ್ತಾರೆ ಅವರು ಎಲ್ಲ ರೀತಿಯ ಪಾಪಗಳನ್ನು ಪರಿಹಾರ ಮಾಡ್ಕೊಳ್ತಾರೆ, ಕಳ್ಕೊಳ್ತಾರೆ ಮತ್ತು ಅವರ ದಾಂಪತ್ಯ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಿ ವರವನ್ನು ಕೊಡ್ತಾರೆ. ಹಾಗಾಗಿ ಚೈತ್ರ ಶುದ್ಧ ಪ್ರತಿಪದೆಯಿಂದ ಚೈತ್ರ ಮಾಸ ಪೂರ್ಣ ಒಂದು ತಿಂಗಳ ಕಾಲ ನಾವು ದವನದಿಂದ ಭಗವಂತನಿಗೆ ಪೂಜೆಯನ್ನು ಮಾಡಬೇಕು. ಮೊದಲನೇ ದಿನ ಪಾಡ್ಯದ ದಿವಸ ವಿಷ್ಣುವಿಗೆ ದಮನ ಅರ್ಪಣೆಯನ್ನು ಮಾಡಬೇಕು. ಈ ದವನವನ್ನು ಅರ್ಪಣೆ ಮಾಡ್ತಕ್ಕಂಥ, ಕೈಯಲ್ಲಿ ಹಿಡ್ಕೊಂಡು ದೇವರಿಗೆ ಅರ್ಪಣೆ ಮಾಡುವಾಗ ಹೇಳ್ತಕ್ಕಂಥ ಮಂತ್ರ: ಅಶೋಕಾಯ ನಮಸ್ತುಭ್ಯಂ ಕಾಮಸ್ತ್ರೀ ಶೋಕನಾಶನ ಶೋಕಾರ್ತಿಂ ಹರವೋ ನಿತ್ಯಮಾನಂದಂ ಜನಯಸ್ವಮೇ. ಈ ಮಂತ್ರವನ್ನು ಹೇಳ್ಕೊಂಡು ಕೈಯಲ್ಲಿ ದವನವನ್ನು ಇಟ್ಕೊಂಡು ಪ್ರಾರ್ಥನೆ ಮಾಡಬೇಕು. ನಂತರ ವಸಂತಾಯ ನಮಸ್ತುಭ್ಯಂ ವಕ್ಷಗುಲ್ಕ ಲತಾಶ್ರಯ ಸಹಸ್ರ ಮುಖ ಸಂವಾಸ ಕಾಮರೂಪ ನಮೋಸ್ತುತೆ ಅಂತ ಈ ಮಂತ್ರದಿಂದ ವಸಂತ ರಾಜನನ್ನು ಪೂಜೆ ಮಾಡಬೇಕು. ನಂತರ ಕಾಮ ಭಸ್ಮ ಸಮುದ್ಭೂತ ರತಿ ಬಾಷ್ಪ ಪರಿಪ್ಲುತ ಋಷಿ ಗಂಧರ್ವ ದೇವಾದಿ ವಿಮೋಹಕ ನಮೋಸ್ತುತೆ ಅಂತ ಹೇಳಿ ಕಾಮನ ಅಂತರ್ಯಾಮಿಯಾಗಿರ್ತಕ್ಕಂಥ ಪ್ರದ್ಯುಮ್ನನನ್ನು ಪೂಜೆ ಮಾಡಬೇಕು. ಮತ್ತು ಇನ್ನೊಂದು ದವನವನ್ನು ಕೈಯಲ್ಲಿ ಹಿಡ್ಕೊಂಡು ದೇವದೇವ ಜಗನ್ನಾಥ ವಾಂಛಿತಾರ್ಥ ಪ್ರದಾಯಕ ಹೃದಯಸ್ಥಾನ್ ಪೂರಯೇ ಕಾಮಾನ್ ಮಮ ಕಾಮೇಶ್ವರಿ ಪ್ರಿಯ ಇದಂ ದಮನಕಂ ದೇವ ಗೃಹಾಣ ಮದನುಗೃಹಾತ್ ಇಮಾಂ ಸಾಂವತ್ಸರಿ ಪೂಜಾಂ ಭಗವಾನ್ ಪರಿಪೂರಯ ಅಂತ ಹೇಳಿ ಪ್ರಾರ್ಥನೆಯನ್ನು ಮಾಡಿಕೊಂಡು ನಾರಾಯಣ ಮಂತ್ರದಿಂದ ದಮನವನ್ನು, ದವನವನ್ನು, ದಮನಕವನ್ನು ಈ ಮೂರು ರೀತಿ ಹೇಳುತ್ತಾರೆ. ದೇವರಿಗೆ ನಿವೇದನೆಯನ್ನು ಮಾಡಬೇಕು. ಹೀಗೆ ನಾವು ದವನ ಪತ್ರದಿಂದ ಭಗವಂತನಿಗೆ ಪೂಜೆ ಮಾಡೋದ್ರಿಂದ ನಮ್ಮ ಎಲ್ಲ ಪಾಪಗಳು ಪರಿಹಾರ ಆಗಿ ಭಗವಂತನ ವಿಶೇಷ ಅನುಗ್ರಹ ಆಗುತ್ತೆ, ರತಿ ಮನ್ಮಥರ ಅನುಗ್ರಹ ಆಗುತ್ತೆ. ರತಿ ಮನ್ಮಥರ ಅನುಗ್ರಹ ಆದರೆ ವಿಶೇಷವಾದಂತಹ ಜ್ಞಾನ ನಮಗೆ ಸಿಗುತ್ತೆ ಮತ್ತು ದಾಂಪತ್ಯದಲ್ಲಿ ಹೆಚ್ಚಿನ ಸೌಭಾಗ್ಯ ನಮಗೆ ಅಭಿವೃದ್ಧಿ ಆಗತ್ತೆ. ಹೀಗೆ ಮೊದಲನೇ ದಿನ ನಾವು ವಿಷ್ಣುವಿಗೆ ದವನವನ್ನು ಪೂಜೆ ಮಾಡಬೇಕು ಮತ್ತು ಎರಡನೇ ದಿನ ಬಾಲೇಂದು ಪೂಜಾ ಅಂತ ಹೇಳಿ ಚಂದ್ರನಿಗೆ ನಾವು ಪೂಜೆಯನ್ನು ಮಾಡಬೇಕು. ದ್ವಿತೀಯ ದಿನ ಆಗ ತಾನೇ ಉದಯಿಸ್ತಿರ್ತಕ್ಕಂಥ ಬಾಲಚಂದ್ರನನ್ನು ನಾವು ಆ ಬಿಂಬವನ್ನು ತಟ್ಟೆಯಲ್ಲಿ ಒಂದು ಅಕ್ಕಿಯಲ್ಲಿ ಇಟ್ಕೊಳ್ಬೇಕು, ಚಂದ್ರಬಿಂಬವನ್ನು ಮಾಡ್ಕೊಳ್ಬೇಕು. ಅದಕ್ಕೆ ಬಾಲಚಂದ್ರ ಮಸೇ ನಮಃ, ಬಾಲಚಂದ್ರ ಮಸೇ ನಮಃ ಅಂತ ಈ ಮಂತ್ರದಿಂದ ಅರಿಶಿನ ಕುಂಕುಮ ಹೂವು ಗೆಜ್ಜೆ ವಸ್ತ್ರ ಪೂಜೆಯನ್ನು ಮಾಡಿ ದವನವನ್ನು ಅರ್ಪಣೆ ಮಾಡಬೇಕು. ಮತ್ತು ಪ್ರತಿ ತಿಂಗಳು ದ್ವಿತೀಯದಂದು ಚಂದ್ರದರ್ಶನ ಒಂದು ವರ್ಷ ಮಾಡಬೇಕು. ಇದು ಒಂದು ವ್ರತ. ಇದರಿಂದ ಕೂಡ ನಮಗೆ ಭಾಗ್ಯ, ಸುಖ ಮತ್ತು ಭಾಗ್ಯ ಪ್ರಾಪ್ತಿ ಆಗತ್ತೆ. ಮೂರನೇ ದಿನ ಬಿದಿಗೆ, ಗೌರಿ ತದಿಗೆ. ಈ ದಿನ ನಾವು ಗೌರಿಗೆ ಮತ್ತು ಪರಮೇಶ್ವರರಿಗೆ ದಮನವನ್ನು ಪೂಜೆ ಮಾಡಬೇಕು. ಚೌತಿಗೆ ಗಣೇಶನಿಗೆ ದವನವನ್ನು ಪೂಜೆ ಮಾಡಬೇಕು. ಪಂಚಮಿಗೆ ನಾಗ ದೇವತೆಗಳಿಗೆ, ಷಷ್ಠಿಯಲ್ಲಿ ಸ್ಕಂದನಿಗೆ, ಸಪ್ತಮಿಯಲ್ಲಿ ಸೂರ್ಯನಿಗೆ ಪೂಜೆಯನ್ನು ಮಾಡಬೇಕು. ನವಮಿಯಲ್ಲಿ ದುರ್ಗಾದೇವಿಗೆ ಪೂಜೆಯನ್ನು ಮಾಡಬೇಕು. ಅಷ್ಟಮಿ ಮತ್ತು ನವಮಿ ಎರಡು ದಿನ ದುರ್ಗಾದೇವಿಗೆ ಪೂಜೆಯನ್ನು ಮಾಡಬೇಕು. ದಶಮಿ ಧರ್ಮರಾಜನಿಗೆ ಪೂಜೆಯನ್ನು ಮಾಡಬೇಕು. ಮತ್ತು ದ್ವಾದಶಿ ಮತ್ತು ವಿಷ್ಣುವಿಗೆ, ತ್ರಯೋದಶಿ ಮನ್ಮಥನಿಗೆ, ಚತುರ್ದಶಿ ಶಿವನಿಗೆ, ಪೌರ್ಣಿಮೆಗೆ ಸಕಲ ದೇವತೆಗಳಿಗೆ ದಮನಕಾರ್ಪಣವನ್ನು ನಾವು ಮಾಡಬೇಕು. ಈ ರೀತಿಯಾಗಿ ಪಾಡ್ಯದಿಂದ ಪ್ರಾರಂಭ ಮಾಡಿ ಹುಣ್ಣಿಮೆ ತನಕ ಈ ರೀತಿಯಾಗಿ ಮಾಡಿಕೊಂಡು ಬರಬೇಕು. ಮತ್ತು ವಿಶೇಷವಾಗಿ ಪ್ರತಿನಿತ್ಯವೂ ತುಳಸಿಗೆ ನಾವು ದಮನದಿಂದ ಪೂಜೆಯನ್ನು ಮಾಡಬೇಕು. ಇದರಿಂದ ಕೂಡ ವಿಶೇಷವಾದಂತಹ ಸೌಭಾಗ್ಯ ನಮಗೆ ಅಭಿವೃದ್ಧಿ ಆಗುತ್ತೆ. ನಾಳೆ ಯುಗಾದಿ ಪ್ರತಿಪದೆಯ ದಿನ ಚಾಮುಂಡೇಶ್ವರಿ ರಥ ನಡೀತಾ ಇದೆ. ಹಾಗಾಗಿ ನಾಳೆ ಚಾಮುಂಡೇಶ್ವರಿಯ ರಥವನ್ನು ಹಾಕ್ಕೊಳ್ಳಿ. ಯಾವುದು ರಥ ಬರುತ್ತೆ, ಕಮಲದ ಹೂವಿರ್ತಕ್ಕಂಥ ರಥ ಯಾವುದಾದ್ರೂ ಸರಿ, ಆ ರೀತಿಯಾದಂತಹ ರಥವನ್ನು ಹಾಕ್ಕೊಂಡು ಚಾಮುಂಡೇಶ್ವರಿಗೆ ರಥದ ಪೂಜೆ ಅಂದರೆ ಚಾಮುಂಡೇಶ್ವರಿ ಸ್ತೋತ್ರವನ್ನು ಹೇಳ್ಕೊಂಡು ತಾಯಿಗೆ ಅರಿಶಿನ ಕುಂಕುಮ ಹೂವು ಬಳೆ ಅರ್ಪಣೆ ಮಾಡಿ ಉಡಿ ತುಂಬೋದ್ರಿಂದ ವಿಶೇಷವಾದಂಥ ಆ ತಾಯಿಯ ಅನುಗ್ರಹ ನಮಗೆ ಆಗತ್ತೆ.
ಈ ದಿನವೇ ಎಲ್ಲ ಸ್ವಚ್ಛವಾಗಿ ಮನೆಯನ್ನೆಲ್ಲ ಗೋಮಯದಿಂದ ಸಾರಿಸಿ, ಒಲೆಯನ್ನು ಸಾರಿಸಿ, ಒಲೆಯ ಮುಂದೆ ರಂಗೋಲಿಯನ್ನು ಹಾಕಿ, ಬೆಳಗ್ಗೆ ಮೊದಲು ನಾವು ಒಲೆ ಹಚ್ಚುವಾಗ ಅರಿಶಿನ ಕುಂಕುಮ ಹೂವು ಪೂಜೆ ಮಾಡಿ ರಂಗೋಲಿಯನ್ನು ಹಾಕ್ಕೊಂಡು ಒಲೆಯನ್ನು ಅಂಟಿಸ್ಬೇಕು. ನಾವು ಹೊಸ ಸಂವತ್ಸರದಲ್ಲಿ ಮಾಡ್ತಕ್ಕಂಥ ಪ್ರತಿಯೊಂದು ಕೆಲಸಗಳು ಕೂಡ ನಮ್ಮ ಹಿಂದಿನ ವರ್ಷದಲ್ಲಿ ಏನು ಮಾಡಿರ್ತೀವಿ ಪಾಪಕರ್ಮಗಳು, ಅದು ನಿವಾರಣೆಯಾಗಿ ಭಗವಂತನ ಅನುಗ್ರಹ ನಮ್ಮ ಮೇಲೆ ಆಗಲಿ ಅಂತ ಪ್ರತಿಯೊಬ್ಬರಲ್ಲೂ ಪ್ರತಿ ವಸ್ತುವಿನಲ್ಲೂ ಪ್ರಾರ್ಥನೆಯನ್ನು ಮಾಡಿಕೊಂಡು ಕೆಲಸವನ್ನು, ನೂತನ ಕೆಲಸವನ್ನು ಪ್ರಾರಂಭ ಮಾಡಬೇಕು. ಮನೆಯ ಹಿರಿಯರಿಗೂ ಕೂಡ ಎಲ್ಲರೂ ನಮಸ್ಕಾರವನ್ನು ಮಾಡಿ ಇದೇ ರೀತಿ ಪ್ರಾರ್ಥನೆಯನ್ನು ಮಾಡಿಕೊಳ್ಬೇಕು. ನಮ್ಮ ಪಾಪಗಳು ಕಳೆದು ನಮಗೆ ಪುಣ್ಯ ಅಭಿವೃದ್ಧಿಯಾಗಿ ಧರ್ಮದಲ್ಲಿ ಪ್ರೇರಣೆಯಾಗಲಿ, ನಮ್ಮೆಲ್ಲ ಕೆಲಸಗಳು ಜಯವಾಗಲಿ ಅಂತ ಆಶೀರ್ವಾದ ಮಾಡಿ ಅಂತ ಹೇಳಿ ಪ್ರಾರ್ಥನೆ ಮಾಡಿಕೊಂಡು ನಾವು ಪ್ರತಿಯೊಂದು ಕೆಲಸವೂ ಒಲೆ ಅಂಟಿಸೋದ್ರಿಂದ ಹಿಡಿದು ಪ್ರತಿಯೊಂದು ಕೆಲಸವೂ ನಾವು ಈ ರೀತಿಯಾಗಿ ಮಾಡಿಕೊಳ್ಬೇಕು. ಇನ್ನು ಸ್ನಾನಕ್ಕೆ ಸಂಕಲ್ಪವನ್ನು ಮಾಡ್ಕೊಳ್ಬೇಕು. ಯುಗಾದಿ ವಿಶೇಷ ಅಂತ ಹೇಳಿ ಸಂಕಲ್ಪವನ್ನು ನಾವು ನಿತ್ಯ ಸ್ನಾನಕ್ಕೆ ಏನು ಮಾಡ್ಕೊಳ್ತೀವಿ ಅದೇ ಸಂಕಲ್ಪದಲ್ಲಿ ನೂತನ ವರ್ಷ ಪ್ರಯುಕ್ತ ಅಭ್ಯಂಜನ ಸ್ನಾನ ಮಹಂ ಕರಿಷ್ಯೆ ಅಂತ ಹೇಳ್ಕೊಂಡು ಸ್ನಾನವನ್ನು ಅಭ್ಯಂಜನವನ್ನು ಮಾಡಬೇಕು. ಪೂಜೆಯನ್ನು ಕೂಡ ನೂತನ ವರ್ಷಾರಂಭ ಪ್ರಯುಕ್ತ ಶ್ರೀ ವಿಷ್ಣು ದಮನಕ ಪೂಜೆ ಮಹಂ ಕರಿಷ್ಯೆ ಅಂತ ಹೇಳ್ಕೊಳ್ಬೇಕು. ನಾವು ಒಲೆ ಅಂಟಿಸುವಾಗಲೂ ಕೂಡ ನೂತನ ವರ್ಷಾರಂಭ ಪ್ರಯುಕ್ತ ಅಗ್ನಿ ಅಂತರ್ಗತ ಶ್ರೀ ಭಾರತೀರಮಣ ಮುಖ್ಯ ಪ್ರಾಣಾಂತರ್ಗತ ಹರಿಣೀಪತಿ ಶ್ರೀ ಪರಶುರಾಮ ಪ್ರೇರಣೆಯ ಶ್ರೀ ಪರಶುರಾಮ ಪ್ರೀತ್ಯರ್ಥಂ ಮಹಂ ಕರಿಷ್ಯೆ ಅಂತ ಹೇಳ್ಕೊಂಡು ಒಲೆಯನ್ನು ಅಂಟಿಸ್ಬೇಕು. ಇನ್ನು ಯುಗಾದಿ ಹಬ್ಬಕ್ಕೆ ಎಲ್ಲ ಸಂಕಲ್ಪ ಇಲ್ಲ, ನಾವು ದಿನನಿತ್ಯ ಹೇಗೆ ಮಾಡ್ತೀವೋ ಅದೇ ರೀತಿ ಪೂಜೆಯನ್ನು ಮಾಡ್ಕೊಳ್ಬೇಕು. ಇದು ವರ್ಷಾವಧಿ ಹಬ್ಬ ಆಗಿರೋದ್ರಿಂದ ಇದಕ್ಕೆಲ್ಲ ಸಂಕಲ್ಪ ಇಲ್ಲ. ನಮ್ಮ ನಿತ್ಯ ಸಂಕಲ್ಪ ಮಾತ್ರ ಈ ರೀತಿಯಾಗಿರಬೇಕು. ನಾವು ಮಾಡ್ತಕ್ಕಂಥ ಎಲ್ಲ ಕೆಲಸದಲ್ಲೂ ನೂತನ ವರ್ಷಾರಂಭ ಪ್ರಯುಕ್ತ ಅಂತ ನಾವು ಹೇಳ್ಕೊಳ್ಬೇಕು. ನಮ್ಮೆಲ್ಲ ಕಾರ್ಯಗಳಲ್ಲಿ ಜಯ ಸಿಗಬೇಕು, ಜ್ಞಾನ ಭಕ್ತಿ ವೈರಾಗ್ಯ ಬರಬೇಕು, ಭಗವಂತನಲ್ಲಿ ವಿಶೇಷವಾದಂತಹ ಜ್ಞಾನ ಬರಬೇಕು, ಭಕ್ತಿ ಬರಬೇಕು ಅಂತ ಪ್ರಾರ್ಥನೆ ಮಾಡ್ತಾ ನಾವು ನೂತನ ವರ್ಷವನ್ನು ಪ್ರಾರಂಭವನ್ನು ಮಾಡಿಕೊಳ್ಬೇಕು. ಇದರಿಂದ ನಮ್ಮ ಮನೆಗೆ ಉತ್ತರೋತ್ತರ ಅಭಿವೃದ್ಧಿ ಆಗುತ್ತೆ, ವಂಶಾಭಿವೃದ್ಧಿ ಆಗುತ್ತೆ. ಪ್ರತಿಯೊಂದು ಕೆಲಸದಲ್ಲೂ ನಮ್ಮಲ್ಲಿ ನಿಂತು ದೇವತೆಗಳು, ತತ್ವಾಭಿಮಾನಿ ದೇವತೆಗಳು, ಭಗವಂತ, ಹನುಮಂತ ದೇವರು ಎಲ್ಲರೂ ನಿಂತು ನಮ್ಮನ್ನು ಸರಿಯಾದ ರೀತಿಯಲ್ಲಿ ನಡೆಸ್ತಾರೆ, ಸರಿಯಾದ ಮಾರ್ಗದಲ್ಲಿ ನಡೆಸ್ತಾರೆ. ನಾವು ಹೋಗ್ತಿರ್ತಕ್ಕಂಥ ಮಾರ್ಗ ತುಂಬ ಮುಖ್ಯ. ನಾವು ಕಲ್ಲು ಮುಳ್ಳು ಇರ್ತಕ್ಕಂಥ ಮಾರ್ಗದಲ್ಲಿ ನಡೆಯೋಕ್ಕೆ ನಮಗಾಗೋಲ್ಲ. ನಮಗೆ ಒಳ್ಳೆ ರಸ್ತೆನೇ ಬೇಕಾಗಿರೋದ್ರಿಂದ ನಾವು ಇವರ ಅನುಗ್ರಹವನ್ನು, ಇವರ ಸೂಚನೆಯನ್ನು, ಇವರ ಮಾತನ್ನು ಕೇಳಿ ನಾವು ಮುಂದೆ ಹೆಜ್ಜೆ ಇಡ್ತಿದ್ದೀವಿ ಅನ್ನೋ ಸಂಕಲ್ಪದ ಮೇರೆಗೆ ನಾವು ನೂತನ ವರ್ಷವನ್ನು ಬರ್ಮಾಡ್ಕೊಳ್ಳೋಣ. ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ಹರೇ ಶ್ರೀನಿವಾಸ. ಎಲ್ಲರಿಗೂ ಒಳ್ಳೆಯದಾಗಲಿ.